ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಚಿಕ್ಕಪ್ಪ ತೀರೋಗಿ ಒಂಬತ್ತು ದಿವಸ, ಹನ್ನೆರಡು ದಿವ್ಸಕ್ಕೆ ಕಾರ್ಯ ಮುಗಿಸ್ಬೇಕು. ಅದಕ್ಕೆ ಇವತ್ತು ಒಂಬತ್ತು ದಿವಸ ಆಗೈತೆ. ಅದಕ್ಕೋಸ್ಕರ ನಾವು ಐನಾರನ್ನು ಕರೆಸಿ ಸೂತ್ಕ ತಕ್ಕೋತಾ ಇದ್ದೀವಿ. ಇವತ್ತು ಒಂಬತ್ತು ದಿವಸ ಆಗಿತ್ತಲ್ಲ, ಸೂತ್ಕ ತಕ್ಕೊಂಡು ನಾವೇನಿದ್ರು ಸಾಮಾನು ತಂದ್ಕೊಳ್ಳೋದು, ತಿಂಡಿ ಬೇಯಿಸ್ಕೊಳ್ಳೋದು ಎಲ್ಲ ಮಾಡ್ಕೊತೀವಿ. ಸೂತ್ಕ ತಕ್ಕೊಳ್ಳೋವರೆಗೂ ನಾವೇನೂ ಮಾಡಲ್ಲ. ಸೂತ್ಕ ತಕ್ಕೊಂಡ್ಮೇಲೆ ನಾವೇನಿದ್ರು ಮುಂದಿನ ಕೆಲಸ ಮಾಡೋದು. ಮತ್ತು ದೇವ್ಸ್ ಮನೆಯಲ್ಲಿ ಸೂತ್ಕ ತಕ್ಕೊಬೇಕು, ಮತ್ತು ದೇವ್ರಿಗೆ ಸೂತ್ಕ ತೆಗಿಬೇಕು. ನಮ್ಮ ಮನೆ ದೇವ್ರು ಅಲ್ಲೇ ಇದೆ ಮನೆ ಮುಂದೆ, ಅಲ್ಲೂ ಸೂತ್ಕ ತಗೋಬೇಕು. ಅದಕ್ಕೆ ಐನಾರು ಲೇಟಾಗಿ ಬಂದರು. ಲೇಟಾಗಿ ಬಂದಿದ್ದರಿಂದ ನಾವೆಲ್ಲ ಪ್ರಿಪೇರ್ ಮಾಡಿ ಮಾಡಿಕೊಂಡಿದ್ದು ಅವ್ರಿಗೆ ಏನೇನು ಬೇಕು ಅಂತ. ಆವಾಗ ಬತ್ತಿದ್ದಂಗೆ ಅವರು ಐನೋರು ಒಂದೊಂದಾಗಿ ಎಲ್ಲ ಕೇಳಿದರು. ನಮ್ಮ ನಾನು, ನನ್ನ ತಂಗಿ, ನಮ್ಮಮ್ಮ, ನನ್ನ ತಮ್ಮರ ಮಿಸ್ಸಸ್ಸು ಎಲ್ಲ ಅವ್ರಿಗೆ ಏನೇನು ಬೇಕು ಅದನ್ನೆಲ್ಲ ಕೊಡ್ತಾಯಿದ್ದು. ಫುಲ್ ವೀಡಿಯೋ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಸೂತ್ಕ ತಗೊಂಡಾಯಿತು. ನಾವು ಅಡುಗೆ ಎಲ್ಲ ಮಾಡಿದರು. ಊಟ ಎಲ್ಲ ಮಾಡ್ಕೊಂಡು ನಾನು, ನಮ್ಮ ಅಕ್ಕನ ಮಗ ಮೂರು ಗಂಟೆ ಆಯಿತು. ಇನ್ನೇನು ಹಾಲು ಕರಿಯೋಕ್ಕೆ ಲೇಟ್ ಆಗುತ್ತಲ್ಲ ಅಂತ ಬೇಗ ಬೇಗ ಊಟ ಮಾಡಿ ನಾವು ಊರ ಕಡೆಗೆ ಹೊಂಟು. ಅಲ್ಲೊಂದು ದೇವ್ರು ಓಪನ್ ಇತ್ತು, ಅದನ್ನು ವೀಡಿಯೋ ಮಾಡಾಕ್ತೀನಿ ನೆಕ್ಸ್ಟ್ ವೀಡಿಯೋ ನೋಡಿ.
ये भूमि संस्थित ये भूता विघ्नार्चना तेन नश्यन्तु ಶಿವಾಗ್ನಿ ಆಪಾಕ್ರಾಮಂತು ಭೂತಾದ್ಯ ಸರ್ವೇ ತೇ ಭೂಮಿಭಾರಕ ಸರ್ವೇಷಾಂ ವಿರೋಧೇನ ದೇವಪೂಜಾ ಕರ್ಮ ಸಮಾಭರೇತ್.
ಸಬ್ಸ್ಕ್ರೈಬ್ ಮಾಡಿ.
ದೀಪಲಕ್ಷ್ಮೀ ದೇವತಾಭ್ಯಮ ದೀಪಂ ಜ್ಯೋತಿ ಪರಬ್ರಹ್ಮ ಸ್ವರೂಪ ದೀಪಂ ಸರ್ವಮಾಪ ಹರಿಷ್ಯಾಮಿ ಸಿದ್ಧ್ಯರ್ಥಂ ದೀಪಂ ಪ್ರಜ್ವಲ್ಯಾಮ್ಯಹಂ.
ಹ್ಮ್.
ದೀಪಲಕ್ಷ್ಮೀ ದೇವತಾಭ್ಯಮ ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ಅಲಂಕರಣ ರಕ್ಷಿತಾಂ ಕಲ್ಪಯಾಮಿ, ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಶುಭಾಂಗ್ಯ ಶುಭೇ ಶೋಭನಮೂರ್ತ್ಯಾದ್ಯ ಬ್ರಹ್ಮಣಃ ದ್ವಿತೀಯ ಪ್ರಣಾದಿಶಿ ಶ್ವೇತಾ ಬಲಾಕಲ್ಪೆ ವೈವಸ್ವತಮಂತರೆ ಕಲಿಗೆ ಪ್ರಥಮ ಜಂಬೂದ್ವೀಪ ವೃತ್ತೋಕ್ಷ ಭರತಖಂಡ ದಂಡಕಾರಣ್ಯ ಗೋದಾವರಿಯ ದಕ್ಷಿಣಾತೀರ ಶಾಲಿಮುಖ ಬೌದ್ಧಾವತಾರ ರಾಮಕ್ಷೇತ್ರ ಯಸ್ಮಿನ್ ವರ್ತಮಾನೇನ ವ್ಯವಹಾರಕಮಧ್ಯೆ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನ ಪುಣ್ಯಕಾಲೆ ಕಾರ್ತೀಕ ಮಾಸ ಕೃಷ್ಣಪಕ್ಷ ಶುಭ ಶುಕ್ರವಾರಸ್ಥೋ ಆದಿಭಾಸ್ಕರಸ್ತು ವಾತ್ರಃ ಶುಭನಕ್ಷತ್ರ ಶುಭಯೋಗ ಶುಭಯೋಗಂ ಗುಣವಿಶೇಷೇಣ ವಿಶಿಷ್ಟಾಯ ಶುಭಾಸ್ತು ಮಮ ಉಪಾರ್ಥ ಸಮಸ್ತ ದುಷ್ಟ.
ಅಕ್ಷರಲ್ಲ ಓಡಾಡಕ್ಕೆ ಲಕ್ಕವ ಲಕ್ಕವ ಸಣ್ಣಕ್ಕವ ಹಾಕ್ಕೊಂಡು ಹಾಕ್ಕೊಂಡು
ಇವ್ರು
ಸಣ್ಣಕ್ಕ ಬಂದು ಬೆಳಗ್ಗೆ ದೊಡ್ಡಕ್ಕ ಒಂದೇ.
ಬರ್ರಿ ಭಕ್ತರೆಲ್ಲ
ಅಯ್ಯೋ, ಕೊಡ್ಲಿಲ್ಲ ಅಂತಾರೆ.
ಇವರು ದಾನ.
ಅಲ್ಲ ಕೊಟ್.
ಬರ್ರಿ.
ಅವು ಅಕ್ಕಿ ತಗೊಂಡು ಗೋರಕ್ಕಂಗೆ. ಹಾ, ಆಂಟಿ ಹೆಂಗ್ ಮಾಡಿಲ್ಲ, ನಾನು ಇಲ್ಲೇ ಅಂದೆ ಸಿಂಪಲ್ ಮಾಡೇನಿ. ಹ್ಮ್ ಹ್ಮ್ ಸಖತ್ತಾಗ್ ಬಂದೈತೆ ಅಡ್ಗೆ.
ಬಂದಿಲ್ಲ, ಆಮೇಲೆ ಪ್ರೇಮ ಚಿಕ್ಕ.